21वीं सदी की नेवी को सशक्त करने की तरफ हम एक बहुत बड़ा कदम उठा रहे हैं।
ಮಾತಿನ ಮೋಡಿಯಿಂದಲೇ ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಮಾಡಿಕೊಳ್ಳುವ ಪ್ರಧಾನಿ ನರೇಂದ್ರ ಮೋದಿ ಅವರು ಇನ್ಸ್ಟಾಗ್ರಾಂ, ಯೂಟ್ಯೂಬ್, ಫೇಸ್ಬುಕ್, ಟ್ವಿಟರ್ನಲ್ಲಿ ಅಭಿಪ್ರಾಯ ಸೃಷ್ಟಿಸ್ತಾರೆ. ನಿರಂತರವಾಗಿ ಪೋಸ್ಟ್ಗಳನ್ನು ಮಾಡುತ್ತಾ, ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾ ಜನರನ್ನ ಸೆಳೀತಾರೆ. ಅದರಲ್ಲೂ ನರೇಂದ್ರ ಮೋದಿ ಅವರು ಯೂಟ್ಯೂಬ್ ಮೂಲಕವೇ ತಿಂಗಳಿಗೆ ಕೋಟ್ಯಂತರ ರೂಪಾಯಿ ಪಡಿತಾರೆ ಅಂತ ವಿಡ್ ಐಕ್ಯೂ ಎಂಬ ಸಂಸ್ಥೆ ವರದಿ ಮಾಡಿದೆ. ಯೂಟ್ಯೂಬ್ನಿಂದ ಮೋದಿಗೆ ಕೋಟಿ ಕೋಟಿ ಹಣ. ಮಾಸಿಕ 4.88 ಕೋಟಿ ರೂಪಾಯಿ ಆದಾಯ. ಜಗತ್ತಿನ ನಾಯಕರನ್ನೇ ಹಿಂದಿಕ್ಕಿದ ಮೋದಿ. ಸಭೆ ಸಮಾರಂಭಗಳು, ಚುನಾವಣೆ ಭಾಷಣಗಳು, ಸಂವಾದಗಳು, ಧಾರ್ಮಿಕ ಕಾರ್ಯಕ್ರಮಗಳು ಸೇರಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಮೋದಿ ಮಾತನಾಡಿದ್ರು ಆ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗುತ್ತೆ. ಲಕ್ಷಾಂತರ ಜನ ಆ ವಿಡಿಯೋಗಳನ್ನ ವೀಕ್ಷಿಸ್ತಾರೆ. ಇದರಿಂದ ನರೇಂದ್ರ ಮೋದಿ ಅವರಿಗೆ ಮಾಸಿಕ 4.88 ಕೋಟಿ ರೂಪಾಯಿವರೆಗೆ ಯೂಟ್ಯೂಬ್ ಆದಾಯ ದೊರೀತಾ ಇದೆ ಅಂತ ತಿಳಿದು ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯೂಟ್ಯೂಬ್ನಲ್ಲಿ 2.66 ಕೋಟಿ ಚಂದಾದಾರರಿದ್ದಾರೆ. 2007ರಲ್ಲಿ ಯೂಟ್ಯೂಬ್ ಖಾತೆ ತೆರೆದಿರುವ ನರೇಂದ್ರ ಮೋದಿ ಅವರು ಕ್ಷಿಪ್ರವಾಗಿ ಜನರ ಬೆಂಬಲ ಗಳಿಸಿದ್ದಾರೆ. ಮಾಸಿಕವಾಗಿ ಸರಾಸರಿ 42 ವಿಡಿಯೋಗಳು ಮೋದಿ ಅವರ ಯೂಟ್ಯೂಬ್ ಖಾತೆಯಿಂದ ಅಪ್ಲೋಡ್ ಮಾಡಲಾಗುತ್ತೆ. ಒಂದೊಂದು ವಿಡಿಯೋ ಕೂಡ ಲಕ್ಷಾಂತರ ವೀಕ್ಷಣೆಗಳನ್ನ ಪಡೆಯುತ್ತೆ. ಇದರಿಂದ ಮೋದಿ ಅವರಿಗೆ ಕೋಟ್ಯಂತರ ರೂಪಾಯಿ ಆದಾಯ ಬರ್ತಾ ಇದೆ. ಹೆಚ್ಚು ಸಬ್ಸ್ಕ್ರೈಬರ್ಸ್ ಹೊಂದಿದ ನಾಯಕ ಮೋದಿ. ಜಗತ್ತಿನಲ್ಲೇ ಚಂದಾದಾರಿಕೆಯಲ್ಲಿ ಮೋದಿ ಬಾಸ್. ಬೈಡೆನ್, ಟ್ರಂಪ್ ಕೂಡ ಮೋದಿ ಹತ್ತಿರ ಸುಳಿಯಲ್ಲ.
आज मैं एक बड़ी सौगात लेकर आपके एक सेवक के रूप में आपके बीच आया। आज मुझे सोनमर्ग टनल देश को, आपको सौंपने का मौका मिला।
2.5 ಕೋಟಿಗೂ ಅಧಿಕ ಚಂದಾದಾರರನ್ನ ಹೊಂದಿರುವ ನರೇಂದ್ರ ಮೋದಿ ಅವರು ಯೂಟ್ಯೂಬ್ನಲ್ಲಿ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಂದಾದಾರರನ್ನ ಹೊಂದಿರುವ ರಾಜಕೀಯ ನಾಯಕ ಎನ್ನಿಸಿದ್ದಾರೆ. ಸುಮಾರು 65 ಲಕ್ಷ ಸಬ್ಸ್ಕ್ರೈಬರ್ಗಳನ್ನ ಹೊಂದಿರುವ ಬ್ರೆಜಿಲ್ ಮಾಜಿ ಅಧ್ಯಕ್ಷ ಜೈರ್ ಬೊಲ್ಸಾನಾರೋ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಅಮೆರಿಕದ ಜೋ ಬಿಡೆನ್, ಡೊನಾಲ್ಡ್ ಟ್ರಂಪ್ ಅವರಿಗೂ ಮೋದಿ ಅವರನ್ನ ಹಿಂದಿಕ್ಕಲು ಸಾಧ್ಯವಾಗಿಲ್ಲ. ಒಟ್ನಲ್ಲಿ ಯೂಟ್ಯೂಬ್ ಮೂಲಕ ಇನ್ಫ್ಲೂಯೆನ್ಸರ್ಗಳು, ಮಾಧ್ಯಮಗಳು ಮಾತ್ರವಲ್ಲ, ರಾಜಕಾರಣಿಗಳು ಕೂಡ ಹಣವನ್ನ ಗಳಿಸಲು ಸಾಧ್ಯವಾಗಿದೆ.